ತಾಯಿ ಗಿರಿಜಾದೇವಿ ಮಾಂಗಲ್ಯದಾಯಿನಿ, ಪೂಜಿಸುವೆ ನಾನಿನ್ನ ಹರಸಿ ಸಲಹಮ್ಮ. ಬೇಡಿದಿಷ್ಟಾರ್ಥಗಳ ನೀಡುತ್ತಲಿ ಸಲಹಮ್ಮ, ಎನ್ನ ಹೃದಯದಿ ಸತತ ನಿಲ್ಲಬೇಕಮ್ಮ. ತಾಯಿ ಗಿರಿಜಾದೇವಿ ಮಾಂಗಲ್ಯದಾಯಿನಿ, ಪೂಜಿಸುವೆ ನಾನಿನ್ನ ಹರಸಿ ಸಲಹಮ್ಮ. ಜ್ಞಾನದಾಯಿನಿ ತಾಯಿ ಧ್ಯಾನಿಸುವೆ ನಾನಿನ್ನ, ಎನ್ನ ಈ ಬಿಂಬದಲ್ಲಿ ಆವಾಹಿಸುವೆನು. ಇದೋ ಪಾದ್ಯವನು ನೀವೇ, ಅರ್ಘ್ಯವನು ನಾ ಕೊಡುವೆ, ಆಚಪನ್ಯವ ನೀನು ಸ್ವೀಕರಿಸುತ್ತಾಯೇ. ನಾಗಭೂಷಣ ರಾಣಿ ನಗುತ ಸ್ವೀಕರಿಸಮ್ಮ, ಮಧುಪರ್ಕವನು ನೀವೇ ಮುದ್ದು ತಾಯೇ. ಕ್ಷೀರದಧಿಕೃತ ಮಧು ಸಕ್ಕರೆಯು ಎಳನೀರು, ಪಂಚಾಮೃತದ ಅಭಿಷೇಕವನು ಮಾಳ್ಪೆ. ಶುದ್ಧೋದಕದ ಸ್ನಾನ ಮಾಡಿಸುವೆ ನಮ್ಮ, ವಸ್ತ್ರವಿದು ನಿನಗೆ ನಾ ಅರ್ಪಿಸುವೆನು. ವಿಧ ವಿಧದ ಆಭರಣಗಳನಿದೋ ಅರ್ಪಿಸುವೆ, ದಿವ್ಯಗಂಧವ ತಾಯಿ ತೆಗೆದುಕೊಳ್ಳಮ್ಮ. ಮಂತ್ರಾಕ್ಷತೆಯ ಪೂಜೆ ಸ್ವೀಕರಿಸು ನೀ ತಾಯಿ, ಮಂಗಳ ದ್ರವ್ಯಗಳ ಅರ್ಪಿಸುವೆ ನಾನು. ಅರಿಶಿನ ಕುಂಕುಮವ ಕೊಳ್ಳಮ್ಮ ನೀವೇ, ಅಕ್ಷಯದ ಸೌಭಾಗ್ಯ ಸತತ ನೀಡಮ್ಮ. ಮಲ್ಲಿಗೆಯು ಸಂಪಿಗೆಯು ಚಂಪಕ ಪಾಟಲಿ, ವಿಧ ವಿಧದ ಪುಷ್ಪಗಳ ಪೂಜೆ ಮಾಳ್ಪೆ. ತುಳಸಿ ಬಿಲ್ವಾಪತ್ರೆ ದವನ ಮರುಗವು ನಿನಗೆ ಅರ್ಪಿಸುವೆ ಕೊಳ್ಳಮ್ಮ ಹರನ ಸಹಿತ. ಘಮಘಮಿಸುವ ಧೂಪ ಸ್ವೀಕರಿಸು ನೀ ತಾಯೆ, ಜ್ಯೋತಿ ರೂಪಿಣಿ ನಿನಗೆ ಜ್ಯೋತಿ ಬೆಳಗುವೆನು. ಪರಿಪರಿಯ ನೈವೇದ್ಯಗಳ ನಿನಗೆ ಅರ್ಪಿಸುವೆ, ಪದುಮಲೋಚನೆ ಇದನ್ನು ಸ್ವೀಕರಿಸುತ್ತಾಯೇ. ಕರ್ಪೂರದಾರತಿಯ ಬೆಳಗುವೆನು ನಾ ತಾಯೆ, ಪಾದ್ಯವನು ನೀಡಿ ಪ್ರದಕ್ಷಿಣೆಯ ಮಾಳ್ಪೆ. ದೀರ್ಘ ಸೌಭಾಗ್ಯ ಸನ್ಮಂಗಳವ ನೀಡಮ್ಮ, ನಿನ್ನ ಪ್ರಸಾದವನು ಶಿರದಿ ಧರಿಸುವೆನು. ಮುತ್ತಿನಾರತಿಯೆತ್ತಿ ಮುದದಿ ನಮಿಸುವೆನು ನಾನು, ಮುದ್ದು ಗೌರಿಯನ್ನ ಹರಸಿ ಸಲಹಮ್ಮ. ಅಜ್ಞಾನ ಹರಿಸಿ ಸುಜ್ಞಾನವನು ನೀಡುತ್ತಲಿ, ಎನ್ನ ಹೃದಯದಿ ಸತತ ನಿಲ್ಲಬೇಕಮ್ಮ.
ಬಾಗಿನವ ಸ್ವೀಕರಿಸು ತಾಯಿ ಗೌರಮ್ಮ, ಬಾಗಿ ನೀಡುವೆನು ದಯದಿ ಹರಸಮ್ಮ. ಭಾಗ್ಯದ ನಿಧಿ ನಿನಗೆ ಭಕ್ತಿಯಲಿ ಅರ್ಪಿಸುವೆ, ಭಾಗ್ಯದಾತೆಯ ಕೃಪೆಯಲ್ಲಿ ಈಕ್ಷಿಸು. ಮೊರವ ತೊಳೆದು ಅರಿಶಿನ ಕುಂಕುಮವ ಹಚ್ಚಿ, ಮೊರದೊಳಗೆ ಅಕ್ಕಿ ಬೇಳೆಗಳನ್ನು ಜೋಡಿಸಿ, ಅರಿಶಿನ ಕುಂಕುಮ ಬಳೆ ಬಿಚ್ಚಾಲೆ ಕರಿಮಣಿ ಪರಮ ಮಂಗಳೆ ನಿನಗೆ ಅರ್ಪಿಸುವೆನು. ಕಾಯಿ ವೀಳ್ಯದೆಲೆ ಅಡಿಕೆ ವಸ್ತ್ರಗಳು, ತಾಯಿ ಉಪ್ಪು ಹತ್ತಿ ಬೆಲ್ಲದ ಅಚ್ಚು, ಕಾಯಮ್ಮ ಎಂದು ಭಕ್ತಿಯಲ್ಲಿ ನಮಿಸುತ್ತ ಮಾಯೆ ಹಣ್ಣುಗಳನ್ನು ಒಳಗೆ ಇಡುತ್ತಾ, ಮುತ್ತೈದೆ ಮುತ್ತೈದೆ ಬಾಗಿನವ ಸ್ವೀಕರಿಸು, ಮುತ್ತೈದೆ ಮುತ್ತೈದೆ ಸೌಭಾಗ್ಯ ಕರುಣಿಸು. ಮುತ್ತಿನಂಥ ನಿನ್ನ ಪಾದವನ್ನು ತೋರಿಸು, ಸಾತ್ವಿಕಳೆ ಸಿರಿಹರಿ ಅನುಜೆ ಕರುಣಿಸು. ಬಾಗಿನವ ಸ್ವೀಕರಿಸು ತಾಯಿ ಗೌರಮ್ಮ, ಬಾಗಿ ನೀಡುವೆನು ದಯದಿ ಹರಸಮ್ಮ.